ಸಾಧಾರಣಕಾಲದ ಹತ್ತೊಂಭತ್ತನೆಯ ಮಂಗಳವಾರ. ಮೊದಲನೆಯ ವಾಚನ ಧರ್ಮೋಪದೇಶ ಕಾಂಡದಿಂದ ವಾಚನ. ಮೋಶೆ ಹೋಗಿ ಇಸ್ರಾಯೇಲರೆಲ್ಲರಿಗೆ ಈ ಮಾತುಗಳನ್ನು ತಿಳಿಸಿದನು. ನಾನು ಈಗ ನೂರಿಪ್ಪತ್ತು ವರ್ಷದವನಾಗಿದ್ದೇನೆ. ವಿಶೇಷವಾದ ಕಾರ್ಯಗಳನ್ನು ನಿರ್ವಹಿಸುವುದು ಇನ್ನು ನನ್ನಿಂದಾಗದು. ಸರ್ವೇಶ್ವರ ನನಗೆ, ನೀನು ಈ ಜೋರ್ಡನ್ ನದಿಯನ್ನು ದಾಟಕೂಡದು ಎಂದು ಆಜ್ಞಾಪಿಸಿದ್ದಾರೆ. ನಿಮ್ಮ ದೇವರಾದ ಸರ್ವೇಶ್ವರ ತಾವೇ ನಿಮ್ಮ ಸೇನಾ ನಾಯಕರಾಗಿ ನದಿಯನ್ನು ದಾಟಿ ಹೋಗುವರು. ಅವರು ಆ ಜನಾಂಗಗಳನ್ನು ನಿಮ್ಮ ಎದುರಿನಲ್ಲಿ ನಿಲ್ಲದಂತೆ ನಾಶ ಮಾಡುವರು. ಆಗ ನೀವು ಅವರ ನಾಡನ್ನು ಸ್ವಾಧೀನ ಮಾಡಿಕೊಳ್ಳುವಿರಿ. ಸರ್ವೇಶ್ವರ ಆಜ್ಞಾಪಿಸಿದಂತೆ ಯೆಹೋಶುವನು ಕೂಡ ನಿಮ್ಮ ನಾಯಕನಾಗಿ ನದಿಯನ್ನು ದಾಟಿ ಹೋಗುವನು. ಸರ್ವೇಶ್ವರ ಅಮೋರಿಯರ ಅರಸನಾದ ಸೀಹೋನ್ ಹಾಗೂ ಓಗರನ್ನು ನಾಶ ಮಾಡಿ ಅವರ ದೇಶವನ್ನು ನಿಮಗೆ ಸ್ವಾಧೀನಪಡಿಸಿದಂತೆ ಆ ಜನಾಂಗಗಳನ್ನು ನಾಶ ಮಾಡಿ ಅವರ ದೇಶವನ್ನು ನಿಮಗೆ ವಶಪಡಿಸುವರು. ಸರ್ವೇಶ್ವರ ಅವರನ್ನು ನಿಮ್ಮಿಂದ ಪರಾಜಯಪಡಿಸಿದಾಗ ನೀವು ಅವರ ವಿಷಯದಲ್ಲಿ ನನ್ನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದುಕೊಳ್ಳಬೇಕು. ನೀವು ಶೂರರಾಗಿ ಧೈರ್ಯದಿಂದಿರಿ, ಅವರಿಗೆ ಅಂಜಬೇಡಿ, ಕಳವಳ ಪಡಬೇಡಿ. ನಿಮ್ಮ ದೇವರಾದ ಸರ್ವೇಶ್ವರನೇ ನಿಮ್ಮ ಸಂಗಡ ಇರುತ್ತಾರೆ. ಅವರು ನಿಮ್ಮನ್ನು ಕೈ ಬಿಡುವುದಿಲ್ಲ, ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ ಎಂದು ಹೇಳಿದನು. ಅನಂತರ ಮೋಶೆ ಯೆಹೋಶುವನನ್ನು ಕರೆದು ಇಸ್ರಾಯೇಲರ ಮುಂದೆ, ಸರ್ವೇಶ್ವರ ಇವರ ಪಿತೃಗಳಿಗೆ ಪ್ರಮಾಣ ಮಾಡಿಕೊಟ್ಟ ನಾಡಿಗೆ ನೀನೇ ಇವರೊಡನೆ ಹೋಗಿ ಅದನ್ನು ಅವರಿಗೆ ಸ್ವಾಧೀನಪಡಿಸಬೇಕು. ಆದುದರಿಂದ ಶೂರನಾಗಿರು, ಧೈರ್ಯದಿಂದಿರು. ಸರ್ವೇಶ್ವರ ತಾವೇ ನಿನ್ನ ಮುಂದುಗಡೆ ಹೋಗುವರು, ಅವರೇ ನಿನ್ನ ಸಂಗಡ ಇರುವರು. ನಿನ್ನನ್ನು ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ, ಕೈ ಬಿಡುವುದಿಲ್ಲ. ಅಂಜಬೇಡ, ಧೈರ್ಯದಿಂದಿರು ಎಂದು ಹೇಳಿದನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು ದಯಾಳು ಕೃಪಾಪೂರ್ಣನು, ಪ್ರಭು ದಯಾಳು ಕೃಪಾಪೂರ್ಣನು. ಪ್ರಕಟಿಸುವೆನು ನಾನು ಸರ್ವೇಶ್ವರನ ನಾಮ ಮಹತ್ವವನ್ನು, ಕೊಂಡಾಡಿ ನೀವು ಆ ದೇವನ ಮಹಾಮಹಿಮೆಯನ್ನು. ನಿಮಗೆ ಪೊರೆಬಂಡೆ ಆತ, ಆತನ ಕಾರ್ಯ ದೋಷರಹಿತ, ಆತನ ಮಾರ್ಗ ನ್ಯಾಯಯುತ, ಆ ದೇವ ನಂಬಿಗಸ್ತ. ಶ್ಲೋಕ. ಪ್ರಭು ದಯಾಳು ಕೃಪಾಪೂರ್ಣನು.
ನೆನಪಿಗೆ ತಂದುಕೊಳ್ಳಿ ಆ ಪೂರ್ವ ಕಾಲವನ್ನು, ಆಲೋಚಿಸಿ ನೋಡಿ ಪೂರ್ವಿಕರ ಚರಿತ್ರೆಯನ್ನು. ವಿಚಾರಿಸಿದರೆ ತಿಳಿಸುವರು ನಿಮ್ಮ ನಿಮ್ಮ ತಂದೆಗಳು, ಕೇಳಿದರೆ ವಿವರಿಸುವರು ನಿಮ್ಮ ನಿಮ್ಮ ಹಿರಿಯರು. ಶ್ಲೋಕ. ಪ್ರಭು ದಯಾಳು ಕೃಪಾಪೂರ್ಣನು. ಪರಾತ್ಪರ ದೇವರು ಜನಾಂಗಗಳನ್ನು ಬೇರೆ ಬೇರೆ ಮಾಡಿದಾಗ, ಅವರವರಿಗೆ ಸ್ವದೇಶಗಳನ್ನು ವಿಂಗಡಿಸಿಕೊಟ್ಟಾಗ, ದೇವಕುವರರ ಸಂಖ್ಯಾನುಸಾರ ಪ್ರದೇಶಗಳನ್ನು ಗೊತ್ತು ಮಾಡಿದಾಗ. ಶ್ಲೋಕ. ಪ್ರಭು ದಯಾಳು ಕೃಪಾಪೂರ್ಣನು. ಇಸ್ರಾಯೇಲರು ಮಾತ್ರ ಸ್ವಜನರಾದರು ಸರ್ವೇಶ್ವರನಿಗೆ, ಸ್ವಕೀಯ ಪ್ರಜೆಯಾದರು ಆ ಯಕೋಬ ವಂಶಜರು ಆತನಿಗೆ. ಅವರನ್ನು ನಡೆಸಿದವನು ಸರ್ವೇಶ್ವರನೇ, ಅನ್ಯ ದೇವರಾರು ಇಲ್ಲ, ಆತನೋರ್ವನೇ. ಶ್ಲೋಕ. ಪ್ರಭು ದಯಾಳು ಕೃಪಾಪೂರ್ಣನು. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ದೇವರ ಸಂದೇಶವನ್ನು ಮನುಷ್ಯರ ಮಾತುಗಳೆಂದು ಪರಿಗಣಿಸದೆ ದೇವರ ವಾಕ್ಯವೆಂದೇ ಅರಿತು ಅಂಗೀಕರಿಸಿರಿ. ಅಲ್ಲೆಲೂಯ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು, ಸ್ವರ್ಗ ಸಾಮ್ರಾಜ್ಯದಲ್ಲಿ ಎಲ್ಲರಿಗಿಂತಲೂ ದೊಡ್ಡವನು ಯಾರು ಎಂದು ಕೇಳಿದರು. ಯೇಸು ಒಂದು ಚಿಕ್ಕ ಮಗುವನ್ನು ತಮ್ಮ ಹತ್ತಿರಕ್ಕೆ ಕರೆದು ಅದನ್ನು ಶಿಷ್ಯರ ನಡುವೆ ನಿಲ್ಲಿಸಿ ಹೀಗೆಂದರು, ನೀವು ಪರಿವರ್ತನೆ ಹೊಂದಿ ಮಕ್ಕಳಂತೆ ಆಗದಿದ್ದರೆ ಸ್ವರ್ಗ ಸಾಮ್ರಾಜ್ಯವನ್ನು ಸೇರಲಾರಿರಿ ಎಂದು ನಿಶ್ಚಯವಾಗಿ ಹೇಳುತ್ತೇನೆ. ಈ ಮಗುವಿನಂತೆ ನಮ್ರತೆಯ ಭಾವವುಳ್ಳವನೇ ಸ್ವರ್ಗ ಸಾಮ್ರಾಜ್ಯದಲ್ಲಿ ಎಲ್ಲರಿಗಿಂತ ದೊಡ್ಡವನು. ನನ್ನ ಹೆಸರಿನಲ್ಲಿ ಇಂತಹ ಮಗುವೊಂದನ್ನು ಸ್ವೀಕರಿಸುವವನು ನನ್ನನ್ನೇ ಸ್ವೀಕರಿಸುತ್ತಾನೆ. ಎಚ್ಚರಿಕೆ, ಈ ಚಿಕ್ಕವರಲ್ಲಿ ಯಾರನ್ನೂ ತೃಣೀಕರಿಸಬೇಡಿ. ಸ್ವರ್ಗದಲ್ಲಿನ ಅವರ ದೂತರು ಸದಾಕಾಲ ನನ್ನ ಸ್ವರ್ಗೀಯ ಪಿತನ ಸಮ್ಮುಖದಲ್ಲಿ ಇದ್ದಾರೆ. ಇದು ನಿಮಗೆ ತಿಳಿದಿರಲಿ. ನಿಮ್ಮಲ್ಲಿ ಒಬ್ಬನಿಗೆ ನೂರು ಕುರಿಗಳು ಇವೆ ಎನ್ನೋಣ. ಅವುಗಳಲ್ಲಿ ಒಂದು ಕುರಿ ತಪ್ಪಿಸಿಕೊಂಡು ಹೋಯಿತೆಂದು ಇಟ್ಟುಕೊಳ್ಳಿ. ಆಗ ನಿಮಗೇನು ಅನಿಸುತ್ತದೆ? ಅವನು ಉಳಿದ ತೊಂಬತ್ತೊಂಬತ್ತು ಕುರಿಗಳನ್ನು ಗುಡ್ಡದಲ್ಲೇ ಬಿಟ್ಟು ತಪ್ಪಿಸಿಕೊಂಡು ಹೋದ ಆ ಒಂದು ಕುರಿಯನ್ನು ಹುಡುಕಿಕೊಂಡು ಹೋಗುವುದಿಲ್ಲವೇ? ಅದು ಸಿಕ್ಕಿತು ಅನ್ನಿ. ತಪ್ಪಿಸಿಕೊಳ್ಳದ ಈ ತೊಂಬತ್ತೊಂಬತ್ತು ಕುರಿಗಳಿಗಿಂತ ಸಿಕ್ಕಿದ ಈ ಒಂದು ಕುರಿಗಾಗಿ ಅವನು ಹೆಚ್ಚು ಆನಂದ ಪಡುತ್ತಾನೆ ಎಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ. ಅಂತೆಯೇ ಈ ಚಿಕ್ಕವರಲ್ಲಿ ಒಬ್ಬನು ಕೂಡ ಕಳೆದು ಹೋಗಬಾರದು. ಇದೇ ಸ್ವರ್ಗದಲ್ಲಿರುವ ನನ್ನ ತಂದೆಯ ಚಿತ್ತ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಮನದ ಹಣತೆ ಹಚ್ಚಿನ ಕಾದು ನಿಂತಿಹೆ, ಕರುಣಾ ಸಾಗರ ಬೇಡುವೆ ನೆಲೆಸುವ ಎನ್ನೋಡು. ಮನದ ಹಣತೆ ಹಚ್ಚಿನ ಕಾದು ನಿಂತಿಹೆ, ಕರುಣಾ ಸಾಗರ ಬೇಡುವೆ ನೆಲೆಸುವ ಎನ್ನೋಡು. ಯೇಸು ಪ್ರಭುವೇ ಬಾ, ಹೃದಯ ಗುಡಿಗೆ ಬಾ. ಯೇಸು ಪ್ರಭುವೇ ಬಾ, ನೆಲೆಸು ದೇವ ಬಾ. ಯೇಸು ಪ್ರಭುವೇ ಬಾ, ಹೃದಯ ಗುಡಿಗೆ ಬಾ. ಯೇಸು ಪ್ರಭುವೇ ಬಾ, ನೆಲೆಸು ದೇವ ಬಾ. ನೋವು ತುಂಬಿದ ಬಾಳಿಗೆ ನಲಿವ ನೀಡಬಾ, ಇರುಳು ಕವಿದ ಮನಸ್ಸಿಗೆ ಆಶಾ ಕಿರಣ ಬಾ. ನೋವು ತುಂಬಿದ ಬಾಳಿಗೆ ನಲಿವ ನೀಡಬಾ, ಇರುಳು ಕವಿದ ಮನಸ್ಸಿಗೆ ಆಶಾ ಕಿರಣ ಬಾ. ಒಡಲೆನ್ನ ಕಾದಿದೆ ಸ್ಫೂರ್ತಿ ಚಿಲುಮೆ ಬಾ, ಮನವೆನ್ನ ಮಿಡಿದಿದೆ ಬಾಳ ದೊರೆಯೇ ಬಾ, ಬಾಳ ದೊರೆಯೇ ಬಾ, ಯೇಸು ಪ್ರಭುವೇ ಬಾ, ಹೃದಯ ಗುಡಿಗೆ ಬಾ, ಯೇಸು ಪ್ರಭುವೇ ಬಾ, ನೆಲೆಸು ದೇವ ಬಾ. ದ್ವೇಷ ರೋಷದ ಬದುಕಿದು ಪ್ರೀತಿ ಹರಿಸಬಾ, ಶಾಂತಿರಹಿತ ನೆಲೆಯಿದು ಶಾಂತಿ ಚಿಮ್ಮಿಸಬಾ. ದ್ವೇಷ ರೋಷದ ಬದುಕಿದು ಪ್ರೀತಿ ಹರಿಸಬಾ, ಶಾಂತಿರಹಿತ ನೆಲೆಯಿದು ಶಾಂತಿ ಚಿಮ್ಮಿಸಬಾ. ಮನದಾಳ ಬೇಡಿದೆ ಬಾಳ ಸಂಗಾತಿ ಬಾ, ನೂತನ ಬದುಕಿಗೆ ಚೇತನ ನೀನಾಗುವ, ಚೇತನ ನೀನಾಗುವ. ಮನದ ಹಣತೆ ಹಚ್ಚಿನ ಕಾದು ನಿಂತಿಹೇ, ಕರುಣಾ ಸಾಗರ ಬೇಡುವೆ ನೆಲೆಸುವ ಎನ್ನೋಡು. ಮನದ ಹಣತೆ ಹಚ್ಚಿನ ಕಾದು ನಿಂತಿಹೇ, ಕರುಣಾ ಸಾಗರ ಬೇಡುವೆ ನೆಲೆಸುವ ಎನ್ನೋಡು. ಯೇಸು ಪ್ರಭುವೇ ಬಾ, ಹೃದಯ ಗುಡಿಗೆ ಬಾ, ಯೇಸು ಪ್ರಭುವೇ ಬಾ, ನೆಲೆಸು ದೇವ ಬಾ, ಯೇಸು ಪ್ರಭುವೇ ಬಾ, ಹೃದಯ ಗುಡಿಗೆ ಬಾ, ಯೇಸು ಪ್ರಭುವೇ ಬಾ, ನೆಲೆಸು ದೇವ ಬಾ.